ಶ್ರೀ ಮಹರ್ಷಿ ವಾಲ್ಮೀಕಿ ಭವನ ಸಂಬಂಧಪಟ್ಟಂತೆ ಬಹಳ ವರ್ಷಗಳಿಂದ ಇರ್ತಕ್ಕಂಥ ಈ ಸಮಸ್ಯೆಯನ್ನ ಮತ್ತೆ ಇದಕ್ ಸಂಬಂಧ ಇರ್ತಕ್ಕಂಥ ಕೋರ್ಟ್ ನಲ್ಲಿ ಇರ್ತಕ್ಕಂತ ಒಂದು ವ್ಯಾಜ್ಯ ಏನಾಗಿದೆ ಅಂತ ಹೇಳಿ ಸ್ಟೇ ಆಗಿತ್ತು ಅದನ್ನ ವೆಕೇಟ್ ಮಾಡಿಸಿ ಮಾನ್ಯ ಕೊತ್ತೂರು ಮಂಜುನಾಥ್ ಅವರ ಅವಧಿಯಲ್ಲಿ ಈ ಒಂದು ನಮ್ಗೆ ನಿವೇಶನವನ್ನ ಅಲರ್ಟ್ ಮಾಡಿದ್ರು ಕಾರಣಾಂತರಗಳಿಂದ ಕೆಲವೊಬ್ಬರು ಅವ್ರಿಗೆ ಸಂಬಂಧ ಇಲ್ದೇ ಇರತಕ್ಕಂತ ಜನ ಇದರಲ್ಲಿ ಬಂದು ಅನಗತ್ಯವಾಗಿ ತೊಂದರೆ ಮಾಡ್ತಾ ಇದ್ರು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಮತ್ತೆ ತಾಲೂಕು ಆಡಳಿತ ವಿಶೇಷವಾಗಿ ತಹಸೀಲ್ದಾರ್ ಮೇಡಮ್ ಅವರು ಮತ್ತೆ ಇಲಾಖೆಯ ಎಲ್ಲಾ ಅಧಿಕಾರಿಗಳು ಈ ದಿನ ಬಂದು ನಮ್ಮ ಈ ಜಾಗವನ್ನ ಗುರ್ತು ಮಾಡಿ ಸರ್ವೆ ಮಾಡಿ ಆ ನಮಗೆ ಎಲ್ಲ ರೀತಿಯಲ್ಲೂ ಸಹಕರಿಸಿ ಈ ಒಂದು ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ವಿಶೇಷವಾಗಿ ಈ ಸರ್ವೆ ಕಾರ್ಯವನ್ನು ನಡೆಸಿಕೊಟ್ಟ ತಾಲೂಕಿನ ಎಲ್ಲಾ ಆಡಳಿತ ವರ್ಗಕ್ಕೂ ಮತ್ತೆ ನಮ್ಮ ನಮ್ಮ ನಾಯಕ ಸಮಾಜದ ಎಲ್ಲಾ ಮುಖಂಡರು ಆದಿಯಾಗಿ ಇವತ್ತು ಬಹಳ ಸಂತೋಷದಿಂದ ಈ ಮುಂದಿನ ನಮ್ಮ ಒಂದು ಭವನ ನಿರ್ಮಾಣಕ್ಕೆ ನಾವೆಲ್ಲರೂ ಸಹ ಸಂತೋಷದಿಂದ ಈ ಕೆಲಸದಲ್ಲಿ ಪಾಲ್ಗೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ತಮ್ಗೆ ಹೇಳಕ್ ಇಷ್ಟಪಡ್ತೀನಿ ನೂರಕ್ಕೆ ನೂರು ಭಾಗ ಯಾಕೆ ಅಂತ ಹೇಳಿದ್ರೆ ನಮ್ಮ ಹೋರಾಟ ಅಂತಕ್ಕಂಥದ್ದು ಇತ್ತು ಮೊದಲಿಂದನೂ ಇತ್ತು ಇದಕ್ಕೆ ಮೊದಲಿಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಅನುದಾನ ಸಹ ಬಿಡುಗಡೆ ಆಗಿತ್ತು ಆದ್ರೆ ನಮ್ಮ ಈ ಕಾರ್ಯ ವಿಳಂಬ ಆಗಿದ್ರಿಂದ ಅದು ವಾಪಸ್ ಹೋಗಿದೆ ಮತ್ತೆ ಈಗ ನೂತನವಾಗಿರ್ತಕ್ಕಂಥ ನಾಲ್ಸ್ ಪ್ರಕಾರ ತಾಲೂಕು ಮಟ್ಟದಲ್ಲಿ ವಾಲ್ಮೀಕಿ ನಿರ್ಮಾಣಕ್ಕೆ ಎರಡೂವರೆ ಕೋಟಿ ಅನುದಾನ ಅಂತಕ್ಕಂಥದ್ದು ಶಾಸಕರ ಒಂದು ಶ್ರಮದಿಂದ ಆ ಹಣ ಸಹ ಬಿಡುಗಡೆ ಆಗಿದೆ ಅತಿ ತ್ವರಿತವಾಗಿ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ ಈ ಬರ್ತಕ್ಕಂಥ ತಿಂಗಳಲ್ಲಿ ಏಳನೇ ತಾರೀಕು ನಮ್ಮ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಇರೋದ್ರಿಂದ ಆ ವಾಲ್ಮೀಕಿ ಜಯಂತಿಯಲ್ಲಿ ಸಹ ಬಹಳಷ್ಟು ಜನ ಉತ್ತಮವಾಗಿರ್ತಕ್ಕಂತ ಕೆಲಸ ಆಗತ್ತೆ ಅಂತ ಹೇಳ್ಬಿಟ್ಟು ನಿರೀಕ್ಷೆಯಲ್ಲಿದ್ದಾರೆ ಅದಕ್ಕೆ ಸಂಬಂಧಿಸಿದಂತೆ ನಾನು ಶಾಸಕರು ಅವತ್ತು ಘೋಷಣೆ ಮಾಡಿದ್ದಾರೆ ಅಹ್ ಅತಿ ತ್ವರಿತವಾಗಿ ಈ ನಮ್ಮ ವಾಲ್ಮೀಕಿ ಭವನ ನಿರ್ಮಾಣ ಆಗತ್ತೆ ಅಂತಕ್ಕಂಥದ್ದು ಇದು ನಮ್ಗೆ ಬಹಳಷ್ಟು ಸಂತೋಷವನ್ನ ಕೊಟ್ಟಿದೆ ನಾನು ಈ ಸಂದರ್ಭ ಹೇಳಕ್ ಇಚ್ಛೆ ಪಡ್ತೀನಿ ಸಮರ್ಥ ನಾಯಕತ್ವ ಅಂತಕ್ಕಂಥದ್ದು ಇದ್ದಲ್ಲಿ ಎಲ್ಲವೂ ಸಹ ಸರಿ ಹೋಗುತ್ತೆ ಯಾಕೆ ಅಂತ ಹೇಳಿದ್ರೆ ಇವತ್ತು ಇರ್ತೀವಿ ನಾಳೆ ಇರೋದಿಲ್ಲ ಆದ್ರೆ ನಮ್ಮ ಭವಿಷ್ಯದ ಮಕ್ಕಳಿಗಾಗಿ ಏನಾದ್ರು ಒಂದು ಮಾಡಬೇಕು ಒಳ್ಳೆ ಕೆಲಸ ನಾವು ನಿಟ್ಟಿನಲ್ಲಿ ಹೊಸ ತಂಡ ತಾವ ಹೇಳ್ದಂಗೆ ಒಳ್ಳೆಯ ಒಂದು ಪ್ರಯತ್ನ ಮಾಡ್ತಾ ಇದೆ ಅದನ್ನ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯವೈಖರಿನೇ ಅದಕ್ಕೆ ಉತ್ತರ ಕೊಡುತ್ತೆ ಅಂತಕ್ಕಂಥ ಸತ್ಯವಾಗಿ ಹೇಳ್ತಾ ಇದೀನಿ ಇದು ಶುಭ ಸೂಚನೆ ಅಂತ ಮಾತನ್ನ ಹೇಳ್ತಾ ಇದೀನಿ ಮುಳುಬಾಗ್ ತಾಲೂಕಿನ ನಾಳಕ ಸಮಾಜಕ್ಕೆ ಭವಿಷ್ಯ ಅಂತಕ್ಕಂಥದ್ದು ಬಹಳಷ್ಟು ಉತ್ತಮವಾಗಿರ್ತಕ್ಕಂತ ಮಾತನ್ನ ಹೇಳ್ತೀನಿ ಸರ್ವೆ ನಂಬರ್ ಸಿಗೇರಹಳ್ಳಿ ಗ್ರಾಮದ ಅರವತ್ತೈದು ಹೌದು ಹ ಸರಿ ಕಳೆದ ಸಾಲಿನಲ್ಲಿ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಜಯಂತಿ ಸಹ ಮಾಡಿಲ್ಲ ಅನಿವಾರ್ಯ ಕಾರ್ಯಗಳಿಂದ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಎಲ್ಲಾ ಗ್ರಾಮಗಳಿಗೆ ಭೇಟಿಯನ್ನ ಕೊಟ್ಟು ಕೇವಲ ಇದು ಮಹರ್ಷಿ ವಾಲ್ಮೀಕಿಯವರು ಆದಿಕವಿ ಆಗಿರೋದ್ರಿಂದ ನಾಯಕ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ ಮಹಾನ್ ಕವಿಗಳವರು ಅವರ ಜಯಂತಿಯನ್ನ ಎಲ್ಲರೂ ಸಹ ಸಹಕಾರ ಕೊಟ್ಟು ನೆರವೇರಿಸಿಕೊಡ್ತಂಥದ್ದು ನಾವು ಅಷ್ಟೇ ಕುಲಬಾಂಧವರಾಗಿ ಎಲ್ಲರನ್ನ ಸಂಪರ್ಕ ಮಾಡಿ ದೊಡ್ಡ ಮಟ್ಟದಲ್ಲಿ ಈ ಜಯಂತಿನ ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿದೀವಿ ಸರ್ ಶಾಸಕರು ಸಮಾಜದ ಕಡೆಯಿಂದ ತುಂಬ ಹೃದಯದ ಅಂತ ಹೇಳಿದ್ರೆ ನಮ್ಮ ಬಹುದಿನಗಳ ಒಂದು ಈ ಸಮಸ್ಯೆ ನಿವಾರಣೆ ಆಗಿದೆ ಅದರ ಭಾಗವಾಗಿ ಇವತ್ತು ಸರ್ವೆ ಕಾರ್ಯ ಮುಗಿದಿರತಕ್ಕ ಮೊದಲನೇ ಅಂತ ಹಾಗಾಗಿ ನಮಗೊಂದು ತುಂಬ ಭರವಸೆ ಬಂದಿದೆ ಮುಂದೆ ಎಲ್ಲವೂ ಸಹ ಸುಗಮವಾಗಿ ನಡೆಯುತ್ತದೆ ಅದಕ್ಕೆ ನಾವು ಆ ಅಧಿಕಾರಿ ವರ್ಗಗಳಿಗೆ ಮಾನ್ಯ ಶಾಸಕರು ಸಹ ಆಭಾರಿಯಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ ಜೈ ಬೋಲೋಗೆ ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇಲ್ಲಿ ಸೇರಿರುವ ನಮ್ಮ ಜನಪ್ರಿಯ ಶಾಸಕಿ ಅವರಿಗೆ ನಮಸ್ಕಾರಗಳು ಮತ್ತೆ ನಮ್ಮ ನಮಸ್ಕಾರಗಳು ನಮ್ಮ ದಂಡಾಧಿಪದಿ ಶಾಸಕರು ಹೇಳದಂತೆ ಇವಾಗ ವಾಲ್ಮೀಕಿ ಭವನದ ಜಾಗ ನುಡಿಸಿದರೆ ಆಗತ್ತೆ ಅಂತ ನಂಬಿಕೆಗೆ ಶಾಸಕರು ಕೊಟ್ಟಿದ್ದಾರೆ ಅದೇ ರೀತಿ ನಮ್ಮ ಜನಾಂಗ ಹಳ್ಳಿಗಳಲ್ಲಿ ಎಲ್ಲಿ ಜನಸಂಖ್ಯೆ ಇದೆಯೋ ಅಲ್ಲಿ ಒಂದು ಭವನಗಳು ಬೇಕು ನಮ್ಮ ಶಾಸ್ತ್ರ ಅಭಿಪ್ರಾಯ ಬಗ್ಗೆ ಸ್ವಲ್ಪ ಬೇಕಾಗಿ ಎಲ್ಲರಲ್ಲಿ ಶಾಸ್ತ್ರವನ್ನು ಮನವಿ ಮಾಡ್ತಾ ಇದೀವಿ ಯಾಕಂದ್ರೆ ಇದುವರೆಗೂ ಯಾವುದೇ ವಾಲ್ಮೀಕಿ ಭವನ ಇಲ್ಲ ನಮ್ಮ ತಾಲೂಕಿನ ಯಾವುದೇ ಊರ್ಗಳಲ್ಲಿ ಎಲ್ಲ ಊರ್ಗಳಲ್ಲಿ ಅವರವರ ಸಮುದಾಯದಲ್ಲಿ ಎಲ್ಲ ಇದೆ ಆದ್ರೆ ನಮ್ಮ ತಾಲೂಕಿನಲ್ಲಿ ನಮ್ಮ ಸಮುದಾಯ ಹೆಚ್ಚುಗಿರುವ ಜಾಗದಲ್ಲಿ ಕೂಡ ವಾಲ್ಮೀಕಿ ಭವನ ಇಲ್ಲ ಶಾಸಕರು ಗಮನದಲ್ಲಿ ಗಮನದಲ್ಲಿಟ್ಟುಕೊಂಡು ದಯವಿಟ್ಟು ನಮಗೆ ಇದನ್ನು ಸ್ವಲ್ಪ ಮಾಡಬೇಕು ಸಮುದಾಯ ಅದೇ ರೀತಿ ಶೈಕ್ಷಣಿಕವಾಗಿ ನಮ್ಮ ಸಮುದಾಯ ಇನ್ನ ಕಲ್ಮಟ್ಟದಲ್ಲಿರೋದ್ರಿಂದ ವಿದ್ಯಾಭ್ಯಾಸಕ್ಕಾಗಿ ಈ ಇಂಜಿನಿಯರಿಂಗ್ ಕೆಲವತ್ತು ಅವರಿಗೆ ಆರ್ಥಿಕ ಸಹಾಯ ರೂಪದಲ್ಲಿ ಮಾಡಿದ್ರು ಕೂಡ ಉತ್ತಮ ಅನಿಸ್ತದೆ ನಿಮ್ಮ ಸಹಕಾರ ಬಂದಿದ್ದಾರೆ ಇರ್ತೀವಿ ಅದೇ ರೀತಿ ನಮ್ಮ ತಾಲೂಕಿನ ಬಡ ಜನರಿಗೆ ನಿವೇಶನಿಗೂ ಇಲ್ಲ ನಮ್ಮ ಸಮುದಾಯಕ್ಕೆ ದಯವಿಟ್ಟು ಇನ್ನ

ಶ್ರೀ ಮಹರ್ಷಿ ವಾಲ್ಮೀಕಿ ಭವನ ಸಂಬಂಧಪಟ್ಟಂತೆ ಬಹಳ ವರ್ಷಗಳಿಂದ ಇರತಕ್ಕಂತ ಈ ಸಮಸ್ಯೆಯನ್ನ ಮತ್ತೆ ಇದಕ್ ಸಂಬಂಧ ಇರ್ತಕ್ಕಂಥ ಕೋರ್ಟ್ ನಲ್ಲಿ ಇರ್ತಕ್ಕಂಥ ಒಂದು ವ್ಯಾಜ್ಯ ಏನಾಗಿದೆ ಅಂತ ಹೇಳಿ ಸ್ಟೇ ಆಗಿತ್ತು ಅದನ್ನ ವೆಕೆಟ್ ಮಾಡಿಸಿ ಮಾನ್ಯ ಕೊತ್ತೂರು ಮಂಜುನಾಥ್ ಅವರ ಅವಧಿಯಲ್ಲಿ ಈ ಒಂದು ನಮ್ಗೆ ನಿವೇಶನವನ್ನ ಅಲರ್ಟ್ ಮಾಡಿದ್ರು ಕಾರಣಾಂತರಗಳಿಂದ ಕೆಲವೊಬ್ಬರು ಅವ್ರಿಗೆ ಸಂಬಂಧ ಇಲ್ದೇ ಇರತಕ್ಕಂತ ಜನ ಇದರಲ್ಲಿ ಬಂದು ಅನಗತ್ಯವಾಗಿ ಆ ತೊಂದರೆ ಮಾಡ್ತಾ ಇದ್ರು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಮತ್ತೆ ತಾಲೂಕು ಆಡಳಿತ ವಿಶೇಷವಾಗಿ ತಹಸೀಲ್ದಾರ್ ಮೇಡಮ್ ಅವರು ಮತ್ತೆ ಇಲಾಖೆಯ ಎಲ್ಲಾ ಅಧಿಕಾರಿಗಳು ಈ ದಿನ ಬಂದು ನಮ್ಮ ಈ ಜಾಗವನ್ನ ಗುರ್ತು ಮಾಡಿ ಸರ್ವೆ ಮಾಡಿ ಅಹ್ ನಮ್ಗೆ ಎಲ್ಲಾ ರೀತಿಯಲ್ಲೂ ಸಹಕರಿಸಿ ಈ ಒಂದು ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ವಿಶೇಷವಾಗಿ ಈ ಸರ್ವೆ ಕಾರ್ಯವನ್ನು ನಡೆಸಿಕೊಟ್ಟ ತಾಲೂಕಿನ ಎಲ್ಲಾ ಆಡಳಿತ ವರ್ಗಕ್ಕೂ ಮತ್ತೆ ನಮ್ಮ ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ನಾಯಕ ಸಮಾಜದ ಎಲ್ಲಾ ಮುಖಂಡರು ಆದಿಯಾಗಿ ಇವತ್ತು ಬಹಳ ಸಂತೋಷದಿಂದ ಈ ಮುಂದಿನ ನಮ್ಮ ಒಂದು ಭವನ ನಿರ್ಮಾಣಕ್ಕೆ ನಾವೆಲ್ಲರೂ ಸಹ ಸಂತೋಷದಿಂದ ಈ ಕೆಲಸದಲ್ಲಿ ಪರ್ಗೊಂಡಿದ್ದೀವಿ ಅಂತಕ್ಕಂಥ ಇಷ್ಟಪಡ್ತೀನಿ ನೂರಕ್ಕೆ ನೂರು ಭಾಗ ಯಾಕೆ ಅಂತ ಹೇಳಿದ್ರೆ ನಮ್ಮ ಹೋರಾಟ ಅಂತಕ್ಕಂಥದ್ದು ಇತ್ತು ಮೊದಲಿಂದನೂ ಇತ್ತು ಇದಕ್ಕೆ ಮೊದಲಿಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಅನುದಾನ ಸಹ ಬಿಡುಗಡೆ ಆಗಿತ್ತು ಆದ್ರೆ ನಮ್ಮ ಈ ಕಾರ್ಯ ವಿಳಂಬ ಆಗಿದ್ರಿಂದ ಅದು ವಾಪಸ್ ಹೋಗಿದೆ ಮತ್ತೆ ಈಗ ನೂತನವಾಗಿರ್ತಕ್ಕಂಥ ನಾಲ್ಸ್ ಪ್ರಕಾರ ತಾಲೂಕು ಮಟ್ಟದಲ್ಲಿ ವಾಲ್ಮೀಕಿ ನಿರ್ಮಾಣಕ್ಕೆ ಎರಡೂವರೆ ಕೋಟಿ ಅನುದಾನ ಅಂತಕ್ಕಂಥದ್ದು ಶಾಸಕರ ಒಂದು ಶ್ರಮದಿಂದ ಆ ಹಣ ಸಹ ಬಿಡುಗಡೆ ಆಗಿದೆ ಅತಿ ತ್ವರಿತವಾಗಿ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ ಈ ಬರ್ತಕ್ಕಂಥ ತಿಂಗಳಲ್ಲಿ ಏಳನೇ ತಾರೀಕು ನಮ್ಮ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಇರೋದ್ರಿಂದ ಆ ವಾಲ್ಮೀಕಿ ಜಯಂತಿಯಲ್ಲಿ ಸಹ ಬಹಳಷ್ಟು ಜನ ಉತ್ತಮವಾಗಿರ್ತಕ್ಕಂಥ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ನಿರೀಕ್ಷೆಯಲ್ಲಿದ್ದಾರೆ ಅದಕ್ಕೆ ಸಂಬಂಧಿಸಿದಂತೆ ನಾನು ಶಾಸಕರ ಅವತ್ತು ಘೋಷಣೆ ಮಾಡಿದ್ದಾರೆ ಅಹ್ ಅತಿ ತ್ವರಿತವಾಗಿ ಈ ನಮ್ಮ ವಾಲ್ಮೀಕಿ ಭವನ ನಿರ್ಮಾಣ ಆಗತ್ತೆ ಅಂತಕ್ಕಂಥದ್ದು ಇದು ನಮ್ಗೆ ಬಹಳಷ್ಟು ಸಂತೋಷವನ್ನ ಕೊಟ್ಟಿದೆ ನಾನು ಈ ಸಂದರ್ಭ ಹೇಳಕ್ ಇಚ್ಛೆ ಪಡ್ತೀನಿ ಸಮರ್ಥ ನಾಯಕತ್ವ ಅಂತಕ್ಕಂಥದ್ದು ಇದ್ದಲ್ಲಿ ಎಲ್ಲವೂ ಸಹ ಸರಿ ಹೋಗುತ್ತೆ ಯಾಕೆ ಅಂತ ಹೇಳಿದ್ರೆ ಇವತ್ತು ಇರ್ತೀವಿ ನಾಳೆ ಇರೋದಿಲ್ಲ ಆದ್ರೆ ನಮ್ಮ ಭವಿಷ್ಯದ ಮಕ್ಕಳಿಗಾಗಿ ಏನಾದ್ರು ಒಂದು ಮಾಡಬೇಕು ಒಳ್ಳೆ ಕೆಲಸ ನಮ್ಮ ಇಟ್ಟಿನಲ್ಲಿ ಹೊಸ ತಂಡ ಹೇಳ್ದಂಗೆ ಒಳ್ಳೆಯ ಒಂದು ಪ್ರಯತ್ನ ಮಾಡ್ತಾ ಇದೆ ಅದನ್ನ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯವೈಖರಿನೇ ಅದಕ್ಕೆ ಉತ್ತರ ಕೊಡುತ್ತೆ ಮಾತನ್ನ ಸತ್ಯವಾಗಿ ಹೇಳ್ತಾ ಇದೀನಿ ಇದು ಶುಭ ಸೂಚನೆ ಅಂತ ಮಾತನ್ನ ಹೇಳ್ತಾ ಇದೀನಿ ಮುಳಬಾಗ ತಾಲೂಕಿನ ನಾಳಕ ಸಮಾಜಕ್ಕೆ ಭವಿಷ್ಯ ಅಂತಕ್ಕಂಥದ್ದು ಬಹಳಷ್ಟು ಉತ್ತಮವಾಗಿರ್ತಕ್ಕಂತ ಮಾತನ್ನ ಅಹ್ ಹೇಳ್ತೀನಿ ಸರ್ವೆ ನಂಬರು ಸಿಗೇರಹಳ್ಳಿ ಗ್ರಾಮದ ಅರವತ್ತೈದು ಹೌದು ಿಗೂ ಕಳೆದ ಸಾಲಿನಲ್ಲಿ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಜಯಂತಿ ಸಹ ಮಾಡಿಲ್ಲ ಅನಿವಾರ್ಯ ಕಾರ್ಯಗಳಿಂದ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಎಲ್ಲಾ ಗ್ರಾಮಗಳಿಗೆ ಭೇಟಿಯನ್ನ ಕೊಟ್ಟು ಕೇವಲ ಇದು ಮಹರ್ಷಿ ವಾಲ್ಮೀಕಿಯವರು ಆದಿಕವ್ಯಾಗಿರೋದ್ರಿಂದ ನಾಯಕ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ ಮಹಾನ್ ಕವಿಗಳವರು ಅವರ ಜಯಂತಿಯನ್ನ ಎಲ್ಲರೂ ಸಹ ಸಹಕಾರ ಕೊಟ್ಟು ನೆರವೇರಿಸ್ಕೊಡ್ತು ನಾವು ಅಷ್ಟೇ ಕುಲಬಾಂಧವರಾಗಿ ಎಲ್ಲರನ್ನ ಸಂಪರ್ಕ ಮಾಡಿ ದೊಡ್ಡ ಮಟ್ಟದಲ್ಲಿ ಈ ಜಯಂತಿನ ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ ಸರ್ ಶಾಸಕರು ಸಮಾಜದ ಕಡೆಯಿಂದ ತುಂಬ ಹೃದಯದ ಅಂತ ಹೇಳಿದ್ರೆ ನಮ್ಮ ಬೌದನಗಳ ಒಂದು ಈ ಸಮಸ್ಯೆ ನಿವಾರಣೆ ಆಗಿದೆ ಅದರ ಭಾಗವಾಗಿ ಇವತ್ತು ಸರ್ವೆ ಕಾರ್ಯ ಮುಗಿದಿರತಕ್ಕ ಮೊದಲನೇ ಅಂತ ಹಾಗಾಗಿ ನಮಗೊಂದು ತುಂಬ ಭರವಸೆ ಬಂದಿದೆ ಮುಂದೆ ಎಲ್ಲವೂ ಸಹ ಸುಗಮವಾಗಿ ನಡೆಯುತ್ತದೆ ಅದಕ್ಕೆ ನಾವು ಆ ಅಧಿಕಾರಿ ವರ್ಗಗಳಿಗೆ ಮಾನ್ಯ ಶಾಸಕರು ಸಹ ಆಭಾರಿಯಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ ಜೈ ಬೋಲೋ ವಾಲ್ಮೀಕಿ ಮಹಾರಾಜ್ ಕೇ ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ